ನಾನೇನಂಬೋದು, ಎಲ್ಲರೂ ಸಿ.ಟಿ. ರವಿ ಅವ್ರ ಬಗ್ಗೆ ಹೇಳ್ತಾರೆ, ಅಂದರೆ ಪೊಲೀಸರು ಅರೆಸ್ಟ್ ಮಾಡಿದ್ರು, ತಗೊಂಡು ಹೋದ್ರು, ಇವೆಲ್ಲ ಇಶ್ಯೂಗಳು ಆಗ್ತಾರೆ ಅಲ್ಲ, ಈ ವಿಷಯ ಇವೆಲ್ಲ ಹೇಳ್ತಾರೆ. ವೈಯಕ್ತಿಕವಾಗಿ ರಾಜಕೀಯವಾಗಿ ಮಾತು ಸಹಜ. ಅಂದರೆ ಒಬ್ಬ ಮಹಿಳೆ ಬಗ್ಗೆ ಯಾವ ರೀತಿ ನಡ್ಕೊಳ್ಬೇಕು ಅನ್ನೋದು ಕೂಡ ಸಿ.ಟಿ. ರವಿ ಅವರು ಒಂದು ಸ್ವಲ್ಪ ಇದು ಮಾಡ್ಬೇಕತ್ತೆ. ಯಾಕಂದರೆ ನಾವು ಒಬ್ಬ ಮಹಿಳೆ ಬಗ್ಗೆ ಮಾತಾಡ್ಬೇಕಂದ್ರೆ ಭಾಳಷ್ಟು ಆಲೋಚನೆ ಮಾಡಬೇಕು. ಯಾಕಂದರೆ ಆ ಪದ ಬಳಕೆ ಏನೈತಲ್ಲ, ಸಣ್ಣ ಪದ ಬಳಕೆ ಅಲ್ಲ, ಹಂಗಾಗಿ ಭಾಳ ದೊಡ್ಡ ಪದ ಬಳಕೆ. ಈಗಾಗಲೇ ತಾವೆಲ್ಲ ಏನು ಫೇಸ್ಬುಕ್ಕು ವಾಟ್ಸಪ್ಗಳಲ್ಲಿ ತಾವೆಲ್ಲ ನೋಡ್ತಿದ್ರಿ. ಅಂದಿದ್ರು ಕೂಡ ನಾನು ಅಂದಿಲ್ಲ ಅಂತಂದು ಅದು ಏನೈತಲ್ಲ ಆ ಹೇಳಿಕೆ ತಪ್ಪು.
ತಿರ್ಚ ತಿರ್ಚಿ ಹೇಳಿಕೆ ಸರ್.
ಹಂಗಾಗಿ ತಿರ್ಚೋದು ಯಾವುದೇ ಹೆಣ್ಮಗು, ಇವತ್ತೇನು ನಮ್ಮ ಭಾರತ ದೇಶದಲ್ಲಿ ಹೆಣ್ಮಕ್ಳಿಗೆ ಅವ್ರದ್ದಾದಂಥ ಗೌರವ ಸ್ಥಾನಮಾನ ಇದೆ. ಅಂತಲ್ಲಿ ಇಂಥ ಪದ ಬಳಕೆ ಏನೈತಲ್ಲ, ನಾನಲ್ಲ ಯಾರಾದರೂ ಕೂಡ ಅದು ಶೋಭೆ ತರೋದಲ್ಲ. ಆ ಪದ ಬಳಕೆ ಮಾಡಬಾರ್ದಿತ್ತು, ಮಾಡಿದ್ದಾರೆ. ನಿಜವಾಗ್ಲೂ ಈ ವಿಷಯದಲ್ಲಿ ನಾವು ಯಾವುದೇ ರೀತಿ ರಾಜಿ ಇಲ್ಲ. ಬಿಜೆಪಿ ಒಬ್ಬ ಮಹಿಳೆಗೆ ಅಂದದ್ದು ಕೂಡ ನಾನು ಅದನ್ನ ವಿರೋಧಿಸ್ತಿದ್ದೆ. ಇವತ್ತು ಬಿಜೆಪಿ ಪಕ್ಷದವರು ಅನೇಕ ಅಂದರೆ ಅಷ್ಟು ಸಪೋರ್ಟ್ ಕೊಟ್ಟು ಆ ಪದ ಬಳಕೆ ಮಾಡಿದ್ರು ಕೂಡ ಅಷ್ಟು ಸಪೋರ್ಟ್ ಕೊಟ್ಟು ಅದೇನು ಮಾಡ್ತಾರಲ್ಲ, ಇದು ಸರಿಯಲ್ಲ ಅಂತ ನನ್ನ.
ಸರ್, ಅವ್ರು ಕೊಲೆ ಮಾಡಕ್ಕೆ ಹೋಗ್ಯಾರ ಅಂತೇಳಿ ಹೇಳಿಕೆ ಬರ್ತದೆ ಸರ್.
ಎಲ್ಲ ಸುಳ್ಳು ರೀ ಅವರೆಲ್ಲ. ಅದನ್ನ ತಿರ್ಚಲಿಕ್ಕೆ ಇವಾಗ ಇಡೀ ಒಬ್ಬ ಮಹಿಳೆ ಬಗ್ಗೆ ಮಾತಾಡ್ಬೇಕಾದ್ರೆ ಯಾವ ರೀತಿ ಮಾತಾಡಬೇಕು, ಆ ಪದದ ಅರ್ಥ ಏನು ತಿಳ್ಕೊಬೇಕು ಅವರೆಲ್ಲ.
ಇದು ಬಣ್ಣ ಮಾಸಕ ಪ್ರಯತ್ನ.
ಯಾಕಂದರೆ ಆ ಸಮಾಜದ ಜನ ಭಾಳ ಸೂಕ್ಷ್ಮವಾಗಿ ಗಮನಿಸ್ತಾರೆ. ಮುಂದೆ ಬರೋಂಥ ದಿನಗಳಲ್ಲಿ ಇವಾಗ ಚಿಕ್ಕಮಂಗ್ಳೂರಲ್ಲಿ ಒಂದು 20-30 ಸಾವಿರ ಓಟಿದೆ, ಮತ್ತು ಅವ್ರಿಗೆಲ್ಲ ಇವೆಲ್ಲ ಎಫೆಕ್ಟ್ ಅಲ್ಲ. ಹಂಗಾಗಿ ಯಾವುದೇ ಹೆಣ್ಮಕ್ಳ ಬಗ್ಗೆ ಆ ರೀತಿ ಮಾತಾಡೋ ಶೋಭೆ ತರೋದಲ್ಲ.
Okay, thank you.